ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಯೌವನ ಕಾಲದಲ್ಲಿ ನಿನ್ನ ಸೃಷ್ಟಿ ಕರ್ತನನ್ನು ಸ್ಮರಿಸು. ಅದಕ್ಕೆ ಆಧಾರವಾಗಿ ಪ್ರಸಂಗಿ 12ನೇ ಅಧ್ಯಾಯ 1 ಮತ್ತು 2ನೇ ವಚನ. ಸೂರ್ಯನ ಬೆಳಕು ಚಂದ್ರನ ನಕ್ಷತ್ರಗಳು ಮೊಬ್ಬಾಗುವವು, ಯೌವನದಲ್ಲೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ದೇವರ ವಾಕ್ಯ ನಮಗೆ ಆಲೋಚನೆ ಕೊಡುತ್ತದೆ. ಪ್ರತಿಯೊಬ್ಬ ಯೌವನಸ್ಥ ಮಕ್ಕಳು ಯೌವನ ಕಾಲದಲ್ಲಿ ಸೃಷ್ಟಿಕರ್ತನನ್ನು ಸ್ಮರಿಸಬೇಕು. ಈ ಕಾಲಘಟ್ಟದಲ್ಲಿ ದೇವರು ತನಗಾಗಿ ಜೀವಿಸುವಂಥ ಭಕ್ತರನ್ನು ಎದುರು ನೋಡುತ್ತಿದ್ದಾರೆ. ಯೋಸೇಫನಂತೆ ಶೋಧನೆಯನ್ನು ಜಯಿಸುವವರು ಬೇಕಾಗಿದ್ದಾರೆ. ಈಸಾಕನಂತೆ ದೇವರ ಉದ್ದೇಶವನ್ನು ಪೂರೈಸುವವರು ಬೇಕಾಗಿದ್ದಾರೆ. ಮೋಶೆಯಂತೆ ದೇವ ಜನರನ್ನು ನಡೆಸುವಂಥ ನಾಯಕರು ಬೇಕಾಗಿದ್ದಾರೆ. ಯೆಹೋಶುವನಂತೆ ದೇಶಗಳನ್ನು ಸ್ವಾಧೀನ ಪಡಿಸಿಕೊಳ್ಳುವವರು ಬೇಕಾಗಿದ್ದಾರೆ. ದಾವೀದನಂತೆ ಮನಪೂರ್ವಕವಾಗಿ ಕರ್ತನನ್ನು ಆರಾಧಿಸುವವರು ಬೇಕಾಗಿದ್ದಾರೆ. ಪೌಲನ ಹಾಗೆ ಸೇವೆ ಮಾಡುವಂಥ ಯೌವನಸ್ಥರು ಬೇಕಾಗಿದ್ದಾರೆ. ನೋಡ್ರಿ, ಈಗಿನ ಕಾಲಘಟ್ಟದಲ್ಲಿ ಇರುವಂಥ ಯೌವನಸ್ಥರು ಲೋಕದಲ್ಲಿ ಅದರಲ್ಲಿ ಕೆಲವರು ಮಾತ್ರ ಕರ್ತನ ಕಾರ್ಯಗಳನ್ನು ಹಂಬಲದಿಂದ ಹುಡುಕುತ್ತಾರೆ. ಆದರೆ ಅನೇಕರ ಬಾಳು ಘೋರವಾಗಿ ಹೋಗುತ್ತಾ ಇದೆ. ಆದರೆ ಮೇಲೆ ಹೇಳಿದ ಸತ್ಯವೇದ ವಚನದಂತೆ ನಾವು ಕರ್ತನನ್ನು ಹುಡುಕಲು, ದೇವರನ್ನು ನೆನೆಸಲು, ಭಕ್ತಿ ವೈರಾಗ್ಯದಿಂದ ಬಾಳಲು ಯೌವನ ಕಾಲದಲ್ಲೇ ಸೃಷ್ಟಿಕರ್ತನನ್ನು ಸ್ಮರಿಸಬೇಕು. ನಿಮ್ಮ ಜೀವಿತವನ್ನು, ನಿಮ್ಮ ಬಾಳನ್ನು ಕರ್ತನ ಕರದಲ್ಲಿ ಅರ್ಪಿಸ್ರಿ. ಆಗ ಓ ಸ್ತೋತ್ರ, ದೇವರ ಬೆಳಕು ನಿಮ್ಮಲ್ಲಿ ಪ್ರಕಾಶಿಸುತ್ತದೆ. ನಿಮ್ಮ ಜೀವನ ಅನೇಕರಿಗೆ ಆಶೀರ್ವಾದ ನಿಧಿಯ ಜೀವನವಾಗಿರುತ್ತದೆ. ಕತ್ತಲೆಯ ಅಂಧಕಾರದ ಪಾಪದ ಜೀವಿತವು ನಿಮ್ಮನ್ನು ವೇದನೆ ಪಡಿಸುತ್ತದೆ. ಸೃಷ್ಟಿಕರ್ತನನ್ನು ಸ್ಮರಿಸಿ ಈ ದಿನವೇ ಓ ಸ್ತೋತ್ರ ನಿಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಟ್ಟು, ಕರ್ತನೇ ನನ್ನ ಯೌವನ ಕಾಲದಲ್ಲಿ ನಿನಗಾಗಿ ಜೀವಿಸುತ್ತೇನೆ, ನಿನ್ನನ್ನು ಸ್ಮರಿಸುತ್ತೇನೆ, ನಿನ್ನನ್ನು ಬಾಳುತ್ತೇನೆಂಬುದಾಗಿ ನಿಮ್ಮ ಜೀವಿತವನ್ನು ಓ ಸ್ತೋತ್ರ, ದೇವರಿಗೆ ಒಪ್ಪಿಸಿಕೊಡ್ರಿ. ಒಬ್ಬ ಯೌವನಸ್ಥನು ದೇವರನ್ನು ಹುಡುಕುವುದನ್ನು, ನೆನೆಸುವುದನ್ನು ಅಲಕ್ಷ್ಯವಾಗಿ ನೆನೆಸಿದನು. ಭಕ್ತಿಯಿಂದ ಕೂಡಿದ ಯುವಕರನ್ನು ಕಂಡಾಗ ಅವರಿಗೆ ಪರಿಹಾಸ್ಯ ಮಾಡುತ್ತಾ ಇದ್ದನು. ಕರ್ತನ ದೈವಿಕ ಆಶೀರ್ವಾದವನ್ನು ಅವನ ಜೀವಿತದಲ್ಲಿ ಕಳೆದುಕೊಂಡು ಒಂದು ಗೌರವವಾದ ಸ್ಥಿತಿಗೆ ಬಂದನು. ಕಾಲೇಜಿನಲ್ಲಿ ಓದುವುದನ್ನು ಬಿಟ್ಟರೆ ಬೇರೆ ಸಕಲ ಕೋಪಾಗ್ನಿಯ ಕಾರ್ಯಗಳಲ್ಲಿ ಮೊದಲಿಗನಾಗಿ ನಿಂತನು. ಹೆತ್ತವರನ್ನು ಅಲಕ್ಷ್ಯ ಮಾಡಿದನು. ಓ ಸ್ತೋತ್ರ, ಅವನ ಜೀವಿತ ಭಯಂಕರ ಪಾಪದ ಘೋರದ ಸ್ಥಿತಿಯಲ್ಲಿತ್ತು. ಓ ಸ್ತೋತ್ರ, ಯಾವಾಗ ಮಗನು ಕಾಲೇಜಿನ ವಿದ್ಯಾಭ್ಯಾಸವನ್ನು ಮುಗಿಸಿ ಒಂದು ಒಳ್ಳೆ ಕೆಲಸದಲ್ಲಿ ಸೇರಿ ನಮ್ಮನ್ನು ಸಾಕುವುದಿಲ್ಲವೇ ಎಂಬುದಾಗಿ ತಂದೆ ತಾಯಿಗಳು ಹಾತೊರೆಯುತ್ತಾ ಇದ್ದರು. ಒಂದು ದಿನ ಅವನ ಜೀವಿತದ ಬಗ್ಗೆ ಅವನು ಯೋಚನೆ ಮಾಡಿದ, ಅಯ್ಯೋ, ನನ್ನ ಜೀವಿತ ಬಹಳ ಮೋಸವಾದ ಜೀವಿತವಾಗಿದೆಯಲ್ಲ, ನಾನು ಯಾರಿಗೂ ಪ್ರಯೋಜನವಾಗಿಲ್ಲ, ಯೇಸು ಸ್ವಾಮಿಯನ್ನು ಸಹ ಅಲ್ಲಗೆಳೆದು ಬಿಟ್ಟಿದ್ದೇನೆ, ದೇವರಿಂದ ದೂರ ಹೋಗಿದ್ದೇನೆ ಎಂಬುದಾಗಿ ನಾವು ಸ್ತೋತ್ರ ಅವನ ಜೀವಿತವನ್ನು ಅರ್ಥ ಮಾಡಿಕೊಂಡು ತಿರುಗಿ ದೇವರ ಸಮ್ಮುಖದಲ್ಲಿ ಬಂದು, ಸ್ವಾಮಿ, ನನ್ನ ತಪ್ಪುಗಳನ್ನು ಕ್ಷಮಿಸ್ರಿ, ಮನ್ನಿಸ್ರಿ, ನಾನು ನಿನ್ನನ್ನು ಬಿಟ್ಟು ದೂರ ಹೋಗಿದ್ದೇನೆ, ತಪ್ಪಿ ಹೋದ ಮಗನಂತೆ ಸೇರಿಸಿಕೊಳ್ಳ್ರಿ, ನನ್ನ ಜೀವಿತದಲ್ಲಿ ಒಂದು ಹೊಸ ಆರಂಭವನ್ನು ಕೊಡ್ರಿ ಎಂಬುದಾಗಿ ದೇವರ ಬಳಿ ಬಂದು ಸೃಷ್ಟಿಕರ್ತನಾದ ದೇವರನ್ನು ಸ್ಮರಿಸಿದನು. ದೇವರನ್ನು ಸ್ಥಿರವಾಗಿ ಹಿಡಿದುಕೊಂಡನು. ಅವನ ಜೀವಿತವನ್ನು ದೇವರು ಆಶೀರ್ವಾದ ಮಾಡಿ ಒಂದು ಒಳ್ಳೆ ಕೆಲಸವನ್ನು ಕೊಟ್ಟು ಅನೇಕ ಜನರಿಗೂ ತನ್ನ ಕುಟುಂಬಕ್ಕೂ ಆಶೀರ್ವಾದ ನಿಧಿಯಾಗಿ ಕರ್ತನು ಮಾರ್ಪಡಿಸಿದರು. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಬಾಳು ಪಾಪದಲ್ಲಿದ್ದರೆ, ಅಂಧಕಾರದಲ್ಲಿದ್ದರೆ, ನಿರಾಶೆಯಲ್ಲಿದ್ದರೆ, ಹಲ್ಲೆಲೂಯ, ಓ ಸ್ತೋತ್ರ, ನಿಮ್ಮ ಜೀವಿತದಲ್ಲಿ ಓ ಸ್ತೋತ್ರ ಸೋಲನ್ನು ಸಂಧಿಸದಂತೆ ಒಂದು ನಿರೀಕ್ಷೆಯ ಒಂದು ಜೀವನದಲ್ಲಿ ಯಥಾರ್ಥವಾದ ಯಾಕೆ ಈ ಜೀವಿತ ಎಂಬುದಾಗಿ ನೀವು ತಿಳಿದುಕೊಳ್ಳಬೇಕಾದ್ರೆ ನಿಮ್ಮ ಯೌವನ ಕಾಲದಲ್ಲೇ ಸೃಷ್ಟಿಕರ್ತನನ್ನು ಸ್ಮರಿಸ್ರಿ. ಈ ದಿನ ಹೇಳೋಣ, ವಿಶೇಷವಾಗಿ video ವಾಚ್ ಮಾಡ್ತಾ ಇರುವಂಥ ಯೌವನಸ್ಥ ಮಗಳೇ, ಲೋಕದ ಪಾಪಕ್ಕೆ ಒಳಗಾಗಬೇಡ. ಯೌವನಸ್ಥ ಮಗನೇ, ಈ ಲೋಕ ನಮ್ಮನ್ನು ಮೋಸಗೊಳಿಸುತ್ತದೆ, ಈ ಲೋಕವನ್ನು ನಂಬಬೇಡ. ನಿನ್ನ ಯೌವನ ಕಾಲದಲ್ಲೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು. ಯೋಸೇಫನ ಹಾಗೆ ಪಾಪವನ್ನು ಬಿಟ್ಟು ದೂರ ಓಡಿ ಹೋಗಿ ದೇವರಿಗಾಗಿ ನೀನು ಜೀವಿಸಿ ನೋಡು, ನಿನ್ನ ಜೀವಿತವನ್ನು ದೇವರು ಆಶೀರ್ವದಿಸುತ್ತಾರೆ. ಓ ಸ್ತೋತ್ರ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಿನ್ನ ಒಳ್ಳೆಯ ದೇವರು ಸ್ವಾಮಿ, ವಿಶೇಷವಾಗಿ ಈ ದಿನ ಸ್ವಾಮಿ ನಿನ್ನ ವಾಕ್ಯವನ್ನು ಧ್ಯಾನಿಸಿದ ಹಾಗೆ ಯೌವನ ಕಾಲದಲ್ಲಿ ಸೃಷ್ಟಿಕರ್ತನನ್ನು ಸ್ಮರಿಸು ಎಂಬುದಾಗಿ ನಿನ್ನ ವಚನ ಹೇಳುವ ಹಾಗೆ ಸ್ವಾಮಿ, ನಮ್ಮ ಜೀವಿತದಲ್ಲಿ ನಿನ್ನನ್ನು ಸ್ಮರಿಸುವಂತೆ, ನಿಮಗಾಗಿ ಬಾಳುವಂತೆ, ನಿನ್ನ ನಾಮವನ್ನು ಮೇಲಕ್ಕೆತ್ತುವಂತೆ ನಮಗೆ ಸಹಾಯ ಮಾಡ್ರಿ. ಈ ಲೋಕ ನಮಗೇನು ಕೊಡಲು ಸಾಧ್ಯವಿಲ್ಲಪ್ಪ, ನಿನ್ನನ್ನು ನಂಬಿ ನಿನಗೋಸ್ಕರ ಬಾಳುವಂತೆ ಆ ಒಂದು ವೈರಾಗ್ಯವನ್ನು ನಮಗೆ ಕೊಟ್ಟು ನಡೆಸ್ರಿ. ಈ video ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ, ಆಶೀರ್ವಾದ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನರೇ, ಯೌವನ ಕಾಲದಲ್ಲಿ ಸೃಷ್ಟಿಕರ್ತನಾದ ದೇವರನ್ನು ಸ್ಮರಿಸಿ ಬಾಳೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಲಿ. ಈ ದಿನ ಕೂಡ ಒಂದು ಆಶೀರ್ವಾದಿಸಲ್ಪಟ್ಟಂಥ ಒಂದು ದಿನ ನಿಮ್ಮದಾಗಿರಲಿ. ನಾಳೆ ಮತ್ತೊಂದು ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.